ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಉತ್ತರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಬಹುದೊಡ್ಡ ನಾಯಕನೊಬ್ಬ ಬಹು ಬಹುದೊಡ್ಡ ನಾಯಕರೊಬ್ಬರು ಭಾರತೀಯ ಜನತಾ ಪಕ್ಷಕ್ಕೆ ಗುಡ್ ಬೈ ಹೇಳುವಂತ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಇನ್ ಕೇಸ್ ಈ ಬಾರಿ ಅವರಿಗೆ ಬಿ ಫಾರಂ ಮಿಸ್ ಆದರೆ ನೂರಕ್ಕೆ ನೂರು ಅವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಸ್ವತಂತ್ರ ಅಭ್ಯರ್ಥಿ ಅಭ್ಯರ್ಥಿ ಆಗ್ತಾರೆ, ಇಲ್ಲ ಕಾಂಗ್ರೆಸ್ ಬಿ ಫಾರ್ಮ್ ಮಾಡಿ ಸ್ಪರ್ಧೆಯನ್ನು ಮಾಡ್ತಾರೆ. ಆದ್ರೆ ಕೇಳಿದಾಗ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ನಾನು ಭಾರತೀಯ ಜನತಾ ಪಕ್ಷವನ್ನ ಬಿಡುವ ಪ್ರಶ್ನೆಯೇ ಇಲ್ಲ ಅಂತ. ನಿಜವಾಗ್ಲೂ ಒಂದು ರೀತಿ ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಕರಿತಾ ಇದ್ರು ಒಂದು ಟೈಮಲ್ಲಿ ಅವರನ್ನ, ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಕರಿತಾ ಇದ್ರು. ಅಂತಹ ರಾಜಕಾರಣಿಯ ಸೋದರನ ಸಹೋದರನೊಬ್ಬ ಭಾರತೀಯ ಜನತಾ ಪಕ್ಷವನ್ನ ಬಿಡ್ತಕ್ಕಂಥ ಸಮಯಕ್ಕೆ ಬಂದಿದ್ದಾರೆ. ಮಾಜಿ M P, ex M P ಅವರು ಉತ್ತರ ಕರ್ನಾಟಕದ ತನ್ನದೇ ಆದಂಥ ಹಿಡಿತವನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಜಿಲ್ಲೆಯಲ್ಲಿ ಸಂಪೂರ್ಣ ಹಿಡಿತವನ್ನು ಸಾಧಿಸಿದ್ದಾರೆ. ಇನ್ ಕೇಸ್ ಅವ್ರ ಪಕ್ಷವನ್ನು ಬಿಟ್ಟರೆ ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಕಗ್ಗಂಟಾಗುತ್ತೆ. ಯಾಕೆಂದ್ರೆ ಕಳೆದ ಬಾರಿನೇ ಹೊರಟಿದ್ರು, ಕಳೆದ ಬಾರಿ ನಮ್ಮ ತೀರ್ಮಾನವನ್ನು ತಗೋತೀವಿ ಅಂತ. ಆಗ ಯಡಿಯೂರಪ್ಪನವರು ಮಾತುಕತೆಯನ್ನು ನಡೆಸಿ, ನಾವು ನಿಮಗೆ ಅನುಕೂಲ ಮಾಡಿಕೊಡ್ತೇವೆ, ಮುಂದೆ ನಿಮಗೆ ಒಳ್ಳೆ ಭವಿಷ್ಯ ಇದೆ, ಹಾಗೆ ಹೀಗೆ ಅಂತ ಕಥೆಯನ್ನು ಹೇಳಿ ಅವರನ್ನ ತಡೆದಿದ್ರು. ಆದರೆ ಈ ಬಾರಿ ಅಂತಹ ಮೋಹಗಳಿಗೆ ಅಥವಾ ಅಂತಹ ಮಾತುಗಳಿಗೆ ಅವರು ಒಳಗಾಗೋದು ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿನೇ ಅವರು ಹೇಳಿದರು, ಯಾವುದೇ ಕಾರಣಕ್ಕೂ ನಾವು ಈ ಸರಿ ನಮ್ಮ ದಾರಿಯನ್ನು ನಾವು ನೋಡ್ಕೊಳ್ತೇವೆ ಅಂತ ಸಹೋದರರು. ಆದರೆ ಈ ಬಾರಿ ಯಾವುದೇ ಕಾರಣಕ್ಕೂ ಅವರು ಉಳ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಅಂತ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣಕ್ಕೆ ಬಂಡಾಯವನ್ನು ಹೇಳ್ತಿದ್ದಾರೆ? ಹಾಗಾದ್ರೆ ಬಿ ಫಾರ್ಮ್ಗೋಸ್ಕರ ಬಂಡಾಯವನ್ನು ಹೇಳ್ತಿದ್ದಾರಾ? ಬಿ ಫಾರ್ಮ್ ಕೊಟ್ಟರು ಸೈಲೆಂಟ್ ಆಗ್ತಾರಾ? ಒಂದು ವೇಳೆ ಅವ್ರಿಗೆ ಬಿ ಫಾರ್ಮ್ ಕೊಟ್ಟರೆ ಆ ಕ್ಷೇತ್ರ ಏನಾಗ್ಬೋದು? ಎಲ್ಲ ವಿಷಯವನ್ನ ನಾವು ನಿಮ್ಮ ಮುಂದಿರ್ತೇವೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ತಲುಪುತ್ತೆ. ಎಸ್ ವೀಕ್ಷಕರೇ, ಉತ್ತರ ಕರ್ನಾಟಕದಲ್ಲಿ ಒಂದು ಟೈಮ್ ಉತ್ತರ ಕರ್ನಾಟಕವನ್ನೇ ಭಾಗ ಮಾಡಿ ನಮಗೆ ಉತ್ತರ ಕರ್ನಾಟಕ ಬೇರೆ ರಾಜ್ಯ ಮಾಡಿ ಅಂತ ಹೊರಟಿದ್ದಂಥ ಸಹೋದರರು ಅವರು ಮಾಜಿ ಎಂ ಪಿ ಕೂಡ. ಅಂತ ಮಾಜಿ ಎಂ ಪಿ ಒಬ್ಬರು ಇವತ್ತು ಬಂಡಾಯದ ಬಾವುಟವನ್ನು ಬೀರಿಸ್ತಿದ್ದ ಬೀಸ್ತಿದ್ದಾರೆ. ಹಾಗಾದ್ರೆ ಯಾರವರು ಅಂದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಾಜಿ ಎಂ ಪಿ ರಮೇಶ್ ಕತ್ತಿ, ಉಮೇಶ್ ಕತ್ತಿ ಸಹೋದರ ಉಮೇಶ್ ಕತ್ತಿ ಅವರು ಒಂದು ಟೈಮಲ್ಲಿ ನಮಗೆ ಉತ್ತರ ಕರ್ನಾಟಕವನ್ನು ಬಿಟ್ಕೊಟ್ಬಿಡಿ, ನಿಮ್ಮ ಸವಾಸ ಬೇಡ, ನೀವೇನಾದರೂ ಮಾಡ್ಕೊಳ್ಳಿ, ನಿಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಮಗೆ ಉತ್ತರ ಕರ್ನಾಟಕ ಕೊಟ್ಬಿಡಿ, ನಾವು ಬೇರೆ ರಾಜ್ಯ ಮಾಡ್ಕೊತೀವಿ ನಾವು ಉತ್ತರ ಕರ್ನಾಟಕವನ್ನು, ನಿಮ್ಮಿಂದ ನಮ್ಗೆ ಏನು ಉಪಯೋಗ ಇಲ್ಲ ಉತ್ತರ ಕರ್ನಾಟಕದವ್ರಿಗೆ ಅಂತ ಸಿಡಿದಿದ್ದಂಥ ನಾಯಕ. ಅವರ ಸಹೋದರ ರಮೇಶ್ ಕತ್ತಿ ಅವರು ಕಳೆದ ಬಾರಿನೇ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಅವರು ಟಿಕೆಟ್ ಮಿಸ್ ಆಗುತ್ತೆ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ಕೊಡ್ತಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ಕೊಟ್ಟಾಗ ರಮೇಶ್ ಕತ್ತಿ ಅವರು ಸಿಡಿದಾಡ್ತಾರೆ, ನಮಗೆ ಬಿ ಫಾರಂ ಕೊಡಲಿಲ್ಲ ಅಂದರೆ ನಾವು ನಮ್ಮ ತೀರ್ಮಾನವನ್ನು ತಿಳಿಸ್ತೇವೆ ಅಂತೇಳಿ ಹೊರಡ್ತಾರೆ. ಅಷ್ಟರಲ್ಲಿ ಯಡಿಯೂರಪ್ಪ ಮಾತುಕತೆಯನ್ನು ನಡೆಸಿ ಪಕ್ಷದಲ್ಲಿ ಉಳಿಸ್ಕೊತಾರೆ ಅವ್ರನ್ನ. ಆದರೆ ಅವರು ಏನು ಅವತ್ತು ಮಾತನಾಡಿದ್ರು ಆ ಮಾತುಕತೆಯ ಪ್ರಕಾರ ಅವರಿಗೆ ಈಗ ಬಿ ಫಾರಂ ಕೊಡಬೇಕಾಗ್ತದೆ, ಈಗ ಅವರಿಗೆ ಬಿ ಫಾರಂ ಕೊಡಬೇಕಾಗ್ತದೆ. ಆದರೆ ಇನ್ ಕೇಸ್ ರಮೇಶ್ ಕತ್ತಿಗೆ ಏನಾದರೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಫಾರಂ ಕೊಟ್ಟರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬ್ಯಾಕ್ ಫೈರ್ ಮಾಡ್ತಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ಕೊಟ್ಟರೆ ರಮೇಶ್ ಕತ್ತಿ ಅವರು ಪಕ್ಷವನ್ನೇ ಬಿಟ್ಟು ಹೋಗ್ತಾರೆ. ಇದೊಂದು ರೀತಿ ಬಿಸಿ ತುಪ್ಪ ಭಾರತೀಯ ಜನತಾ ಪಕ್ಷಕ್ಕೆ. ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಬಿಡುವಾಗಿಲ್ಲ, ರಮೇಶ್ ಕತ್ತಿಯನ್ನು ಬಿಡುವಾಗಿಲ್ಲ. ಒಂದು ವೇಳೆ ರಮೇಶ್ ಕತ್ತಿಗೆ ಏನಾದರೂ ಕೊಟ್ಟರೆ ಶಶಿಕಲಾ ಜೊಲ್ಲೆ ಅದೇ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು, ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ ಕೆಲಸವನ್ನು ಮಾಡಲ್ಲ. ರಮೇಶ್ ಕತ್ತಿಯನ್ನು ಸೋಲಿಸ್ತಕ್ಕಂಥ ಕೆಲಸವನ್ನು ಖಂಡಿತವಾಗ್ಲೂ ಅವ್ರು ಮಾಡ್ತಾರೆ. ಹಾಗಾಗಿ ಈಗ ಯಾರು ಬಿಟ್ಟರೂ ಕಷ್ಟ, ಯಾರು ನಿಡ್ಕೊಂಡ್ರು ಕಷ್ಟ ಅನ್ನೋ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಇದೆ. ರಮೇಶ್ ಕತ್ತಿ ಅವರಂತೂ ನನಗೆ ಈ ಸರಿ ಬಿ ಫಾರ್ಮ್ ಸಿಗಲೇಬೇಕು ಅಂತ ಹಠ ಹಠಕ್ಕೆ ಬಿದ್ದವರಂತೆ ಹೋರಾಟವನ್ನು ಮಾಡ್ತಿದ್ದಾರೆ. ಒಂದು ವೇಳೆ ರಮೇಶ್ ಕತ್ತಿ ಅವರಿಗೆ ಬಿ ಫಾರಂನ ಲೋಕಸಭಾ ಅಭ್ಯರ್ಥಿಯಾಗಿ ಮಾಡಲಿಲ್ಲ ಅಂದರೆ ಅವತ್ತು ಬೆಳಿಗ್ಗೆಗೆ ಅವರು ನೂರಕ್ಕೆ ನೂರಿಲ್ಲ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರೆ. ಇಲ್ಲ ಅಂತಂದರೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಸದಸ್ಯರಾಗಿ ಲೋಕಸಭೆಗೆ ಸ್ಪರ್ಧೆಯನ್ನು ಹಸ್ತಚಿಹ್ನೆಯಡಿ ಸ್ಪರ್ಧೆಯನ್ನು ಮಾಡ್ತಾರೆ ವೀಕ್ಷಕರೇ. ಒಂದು ವೇಳೆ ರಮೇಶ್ ಕತ್ತಿಯವರು ಪಕ್ಷದಿಂದ ಹೊರಗೆ ಬಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಏನಾಗ್ಬೋದು, ಎಷ್ಟು ನಷ್ಟ ಆಗ್ಬೋದು ಭಾರತೀಯ ಜನತಾ ಪಕ್ಷಕ್ಕೆ? ಅದರಲ್ಲೂ ನೂರಕ್ಕೆ ನೂರು ಅವರು ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ರಮೇಶ್ ಕತ್ತಿಯವರು ಹೊರಗಡೆ ಬಂದರೆ. ಒಂದು ವೇಳೆ ರಮೇಶ್ ಕತ್ತಿಗೆ ಟಿಕೆಟ್ ಕೊಟ್ಟರು ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಳಗಡೆ ಅಲ್ಲೇ ಇರ್ತಾರೆ, ಅವರು ಬೇರೆ ಪಾರ್ಟಿಗಂತೂ ಬರಲ್ಲ ಅಥವಾ ಪಕ್ಷವನ್ನು ಬಿಟ್ಟು ಜಯ ಇಂಡಿಪೆಂಡೆಂಟ್ ನಿಲ್ಲಲ್ಲ. ಆದರೆ ಅಲ್ಲೇ ನಿಂತು ರಮೇಶ್ ಕತ್ತಿಯನ್ನು ಸೋಲಿಸ್ತಾರೆ. ಏಕೆಂದರೆ ಈ ಹಿಂದೆ ಎರಡು ಸಾವಿರದ ಒಂಬತ್ತರಲ್ಲಿ ರಮೇಶ್ ಕತ್ತಿ ಅವರು ಗೆದ್ದಿದ್ರು, ಎರಡು ಸಾವಿರದ ಹದಿನಾಲ್ಕರಲ್ಲಿ ರಮೇಶ್ ಕತ್ತಿ ಅವರ ಸೋಲಿಗೆ ಕಾರಣ ಇಂಡೈರೆಕ್ಟ್ಲಿ ಇದೇ ಉದ್ಯಮಿ ಇದೇ ಉದ್ಯಮಿ ಅಣ್ಣಾ ಸಾಹೇಬ್ ಜೊಲ್ಲೆ ಅನ್ನೋ ಮಾತು ಕೂಡ ಇದೆ. ಹಾಗಾಗಿ ಈ ಬಾರಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬಿ ಫಾರಂ ಕೊಟ್ಟರೆ ರಮೇಶ್ ಕತ್ತಿ ಹೊರಗಡೆ ಬರ್ತಾರೆ. ರಮೇಶ್ ಕತ್ತಿಗೆಯನ್ನು ಟಿಕೆಟ್ ಕೊಟ್ಟರೆ ಅಣ್ಣಾ ಸಾಹೇಬ್ ಜೊಲ್ಲೆ ಯಾವುದೇ ಕಾರಣಕ್ಕೂ ಅವರಿಗೆ ಕೆಲಸವನ್ನು ಮಾಡಲ್ಲ, ಬ್ಯಾಕ್ ಫೈರ್ ಮಾಡ್ತಾರೆ. ಹಾಗಾಗಿ ಬಿ ಜೆ ಪಿ ಈಗ ಯಾವ ರೀತಿ ಅಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ಬೋದು, ಹೈಕಮಾಂಡ್ ಇಲ್ಲಿ ಎಂಟ್ರಿ ಆಗಬೇಕಾಗತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.